ಅಂತ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ D.T ಶ್ರೀನಿವಾಸ್ರವರ ಪರವಾಗಿ ಮತ ವಿನಂತಿಸಿಕೊಳ್ಳಲು ಬಂದಿದ್ದೇವೆ. ಮೊದಲಿಂದ ಕಾಂಗ್ರೆಸ್ ಪಕ್ಷದಲ್ಲಿ ಕಾಂಗ್ರೆಸ್ ಕ್ಯಾಂಡಿಡೇಟ್ ಇರ್ತಾ ಇರಲಿಲ್ಲ. ಆ ಸಂದರ್ಭದಲ್ಲಿ ನಾವು ವೈ ಎನ್ ನಾರಾಯಣ ಸ್ವಾಮಿಗೇನು ಮಾಡಿದ್ವಿ. ಈಗ ಅವರು ಹದಿನೆಂಟು ವರ್ಷದಿಂದ ಎಮ್ ಎಲ್ ಸಿ ಆಗಿದ್ದಾರೆ. ನಾವು ಅವ್ರ ಬಗ್ಗೆ ಏನು ಇಂದ ಆಮೇಲೆ ಮಾತಾಡ್ತೀನಿ ಅಂತ ನಾವೇನು ಹೇಳೋದಿಲ್ಲ. ಕಾರಣ ಏನಂತಂದರೆ ಹದಿನೆಂಟು ವರ್ಷದಿಂದ ಶಿಕ್ಷಕರಿಗೆ ಅಷ್ಟು ಹೆಚ್ಚಾಗಿ ಏನು ಸ್ಪಂದಿಸಿಲ್ಲ ಅವರು. ಸಾಕು ನೋಡಿದ್ದಾರೆ ಹದಿನೆಂಟು ವರ್ಷ. ಈಗ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಅಧಿಕೃತವಾಗಿ D.T ಶ್ರೀನಿವಾಸ್ರವರು ಸ್ಪರ್ಧಿಸಿರ್ತಾರೆ. ಅವ್ರ ಪರವಾಗಿ ನಾವು ಮತ ಕೇಳೋಕೆ ಬಂದಿದ್ದೇವೆ. ನಾವು ಹೇಳೋದು ಇಷ್ಟೇ, ಸರ್ಕಾರದಿಂದ ಈ ಸಲ ಸಿದ್ದರಾಮಯ್ಯನವರು ಮತ್ತು ಡಿ ಕೆ ಶಿವಕುಮಾರ್ ಅವರು ಅನೇಕ ಯೋಜನೆಗಳನ್ನು ಯೋಜಿಸಿದ್ದಾರೆ. ಮಧು ಬಂಗಾರಪ್ಪ ಅವರು ಸಹ ನಿಮ್ಮ ಮಂತ್ರಿಗಳಾಗಿರ್ತಕ್ಕಂಥವ್ರು. ಈಗ ಏನು ಖಾಲಿ ಹುದ್ದೆಗಳಿದ್ದಾವೋ ಹದಿನೈದನೇ ಇಸ್ವಿಯಿಂದ ಅಪಾಯಿಂಟ್ ಮಾಡಿಕೊಂಡಿಲ್ಲ. ನಾವೆಲ್ಲ ರೆಪ್ರೆಸೆಂಟೇಷನ್ ಕೊಟ್ಟಿದ್ದೇವೆ ಆಲ್ರೆಡಿ D.T ಶ್ರೀನಿವಾಸ್ಗೆ, ಮಿನಿಸ್ಟ್ರಿಗೆ, ಸಿ ಎಮ್ಗೆಲ್ಲ ಕೊಟ್ಟಿದ್ದೀವಿ. ಈ ಲೇಟೆಸ್ಟು ಇಪ್ಪತ್ತು ಎರಡು ಸಾವಿರದ ಇಪ್ಪತ್ತ ಐದನೇ ಇಪ್ಪತ್ತ್ಮೂರನೇ ಇಸ್ವಿವರೆಗೂ ಖಾಲಿ ಇರ್ತಕ್ಕಂಥ ಹುದ್ದೆಗಳಿಗೆ ಅನುಮತಿ ಕೊಡಬೇಕು ಅಂತ ಕೇಳಿದ್ದೀವಿ. ಸಕಾರಾತ್ಮಕವಾಗಿ ಸ್ಪಂದಿಸಿದ್ದಾರೆ ಮುಖ್ಯಮಂತ್ರಿಗಳು ಡಿ ಡಿ ಕೆ ಶಿವಕುಮಾರ್ ಅವರು ಸಹ. ದಯವಿಟ್ಟು ನೀವು ಇಲ್ಲಿ ಜಾಸ್ತಿ ಓಟ್ ಇರ್ತಕ್ಕಂಥವರು, ಜೊತೆಗೆ ನಮಗೆ ದೇವಮಲೆಯಲ್ಲಿರ್ತಕ್ಕಂಥ ಶಾಲೆ, ನಿಮ್ಮ ಮೇಲೆ ನಮಗೆ ಬಹಳ ಭರವಸೆ ಇದೆ. ಅಧ್ಯಕ್ಷರು ಅವ್ರ ತಂದೆಯವರು ಮಾಡಿರ್ತಕ್ಕಂಥ ಸೇವೆ ಇಲ್ಲಿ ಅಪಾರವಾದ್ದು. ನಾವು ಅವ್ರ ಪರವಾಗಿಯೂ ಸಹ ವಿನಂತಿಸ್ಕೊಳ್ತಾ ಇದ್ದೀವಿ. ದಯವಿಟ್ಟು D.T ಶ್ರೀನಿವಾಸ್ರವರ ಎಷ್ಟನೇ ನಂಬರ್ ಅದು? ಎರಡನೇ ನಂಬರು ಒಂದು ಅಂತ ಹಾಕ್ಬೇಕು. ನಿಮ್ಗೆ ಅವೆಲ್ಲ ಹೇಳ್ಕೊಟ್ಟಿರ್ತಾರೆ ಪಾಠ. ಅವ್ರು ಕೊಡೋ ಪೆನ್ನಲ್ಲೇ ಹಾಕಬೇಕು, ಬೇರೆ ಪೆನ್ನಲ್ಲಿ ಹಾಕಬಾರ್ದು. ದಯವಿಟ್ಟು ಅವೆಲ್ಲ ಸ್ವಲ್ಪ, ಯಾಕೆಂದರೆ ಭಾಳ ಮುಖ್ಯವಾದಂಥ ಚುನಾವಣೆ ಇದು. ಬಹಳ ಅಸೆಂಬ್ಲಿನಲ್ಲಿ ನಮಗೆ ಮೆಜಾರಿಟಿ ಇದೆ, ಪರಿಷತ್ನಲ್ಲಿ ಮೆಜಾರಿಟಿ ಕಡಿಮೆ. ಏಳು ಸೀಟ್ ಬಂದರೆ ನಮಗೆ ಕಾಂಗ್ರೆಸ್ಗೆ ಮೆಜಾರಿಟಿ ಬರುತ್ತೆ. ಏನಾದರೂ ಬಿಲ್ಲುಗಳು ಈಸಿಯಾಗಿ ಪಾಸ್ ಮಾಡ್ಕೋಬೋದು. ಆದ್ದರಿಂದ ದಯವಿಟ್ಟು ನೀವೆಲ್ಲರೂ D.T ಶ್ರೀನಿವಾಸ್ಗೆ ಮೊದಲನೇ ಪ್ರಾಶಸ್ತ್ಯ ಓಟವನ್ನು ಕೊಡಬೇಕು ಅಂತ ವಿನಂತಿಸ್ಕೊಳ್ತಾ ಇದ್ದೀವಿ. ನಮಸ್ಕಾರ.